ಅಕ್ರಮವಾಗಿ ಸಾಗಿಸುತ್ತಿದ್ದ 5 ಲಕ್ಷ ಮೌಲ್ಯದ ಅನ್ನಭಾಗ್ಯ ಅಕ್ಕಿ ಜಪ್ತಿ, ಕ್ಯಾಂಟರ್ ಚಾಲಕ ಬಂಧನ, ಪ್ರಕರಣ ದಾಖಲು. ಯಾದಗಿರಿ ಜಿಲ್ಲೆಯ ಶಹಪುರ ನಗರದ ಬಿಗುಡಿಯ ಹೊರವಲಯದ ಮುಖ್ಯ ರಸ್ತೆಯಲ್ಲಿ ಕಲಬುರಗಿಯಿಂದ ಶಹಪುರ ಮೂಲಕ ಹೈದರಾಬಾದ್ಗೆ ಸುಮಾರು 50 ಕೆಜಿ ತೂಕದ 280 ಚೀಲಗಳನ್ನು ಕ್ಯಾಂಟರ್ನಲ್ಲಿ ಅಕ್ರಮವಾಗಿ ಸಾಗಿಸುತ್ತಿರುವಾಗ ಬೇಗುಡಿ ಪೊಲೀಸರಿಂದ ಕ್ಯಾಂಟರ್ ತಪಾಸಣೆ ವೇಳೆ ಕಂಡುಬಂದ ಅಕ್ಕಿ ತುಂಬಿದ ಚೀಲಗಳು ಪೊಲೀಸ್ ಇಲಾಖೆ ಮತ್ತು ಆಹಾರ ಇಲಾಖೆ ಜಂಟಿಯಾಗಿ ದಾಳಿ ನಡೆಸಿ ಸುಮಾರು 140 ಕ್ವಿಂಟಲ್ ಅಕ್ಕಿ ಜಪ್ತಿ, 5 ಲಕ್ಷ ಮೌಲ್ಯದ ಆಹಾರ ಪಡಿತರ ಧಾನ್ಯ ವಶಕ್ಕೆ ಪಡೆದಿದ್ದಾರೆ. ಯಾದಗಿರಿ ಜಿಲ್ಲೆಯಲ್ಲಿ ಆಹಾರ ಪಡಿತರ ಧಾನ್ಯದ ಗೋದಾಮು ಕಳ್ಳತನ ಪ್ರಕರಣ ಮಾಸುವ ಮುನ್ನವೇ ಮತ್ತೊಂದು ಪ್ರಕರಣ ಬೆಳಕಿಗೆ. ವಶಪಡಿಸಿಕೊಂಡ ಆಹಾರ ಪಡಿತರ ಧಾನ್ಯವನ್ನ ಗೋದಾಮಿನಲ್ಲಿ ಸಂಗ್ರಹಿಸಲಾಗಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭೀಮರಾಯನಗುಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Bureau report Mounesh R Bohi, News 24 Kannada, Yadgir.
ರವಿವಾರ ರಾತ್ರಿ 9 ಗಂಟೆಗೆ ಗುಲ್ಬರ್ಗನಿಂದ ಹೈದರಾಬಾದ್ಗೆ ಹೋಗುವಂಥ ವಾಹನ ಸಂಖ್ಯೆ TS 30 C 2319 ಇದೆಲ್ಲ ಭೀಮರಾಯಗುಡಿ ಜ್ಯೋತಿ ಡಾಬಾ ಹತ್ತಿರ ನಿಂದ ಹೊಂಟಿದ್ದು. ನಾವು ಏನದ ಅವರು ಗಾಡಿಯನ್ನು ಹಿಡಿದು ಪೊಲೀಸರು ಅವರೇ ವಿಚಾರಣೆ ಮಾಡಿದ್ದಾರೆ. ಇದು ಎಲ್ಲಿಗೆ ಹೊಂಟದ, ಯಾವುದು ಮಾಲು, ಯಾವ ಊರಿಗೆ ಹೊಂಟದ ಅಂತ ಕೇಳಿದ್ರೆ ಆ ಡ್ರೈವರು ಸರಿಯಾಗಿ ಉತ್ತರ ಕೊಟ್ಟಿಲ್ಲ. ಅವ್ರ ಬಳಿ ಯಾವುದೇ ದಾಖಲಾತಿನೂ ಇಲ್ಲ. ಹಾಗಾಗಿ ಅವರು ಮತ್ತೆ ನಮಗೆ ಫುಡ್ ಇನ್ಸ್ಪೆಕ್ಟರ್ ನಮಗೆ ಫೋನ್ ಮಾಡಿದರು. ಆವಾಗ ನಾವು ಮತ್ತೆ ಭೀಮರಾಯಗುಡಿ ಬಂದು ಮತ್ತೆ ಅದು ಪಡಿತರ ಅಕ್ಕಿನೇ ಆದಂತೇಳಿ ಪೂರ ಕನ್ಫರ್ಮ್ ಆಯಿತು. ಸೊ ನೋಡಿದಾಗ ಎಲ್ಲ ಬಾಜಾಪ್ತ ಅದಕ್ಕೆ ಚೀಟಿಗಳು ಸಮೇತ ಚೀಲಕ್ಕೆ ಅಂಟಿಸಿದ್ದಾರೆ. ಇದು ಕಳ್ಳದಂಧೆ ಏನದ, ಇವ್ರು ಎಲ್ಲಿಗೆ ಹೋಗ್ತದೆ ಗೊತ್ತಿಲ್ಲ. ಅವ ಡ್ರೈವರ್ ರಾಜು ರಾಠೋಡ್ ಅಂತೇಳಿ, ಅವನು ಈ ಸದ್ಯ ಅವ್ರ ಮೇಲೆ FIR ಆಗ್ಯದ. ಗಾಡಿನೂ ಭೀಮರಾಯಗುಡಿ ಪೊಲೀಸ್ ಸ್ಟೇಷನ್ನಲ್ಲಿ ಗಾಡಿ ಮತ್ತು ಡ್ರೈವರು ವಿತ್ತು ಆ ಪಡಿತರ ಆಹಾರ ಧಾನ್ಯನು ಇವತ್ತು ಜಪ್ತಿ ಮಾಡಿ ಅವ್ರ ವಿರುದ್ಧ ಕೇಸನ್ನು ದಾಖಲಾಗಿದೆ. ಈಗ ಅವರು ಸುಮಾರು 282 ಚೀಲ ಅಕ್ಕಿ ಚೀಲಗಳಿದೆ. ಸುಮಾರು 140 ಕ್ವಿಂಟಲ್ ಆಗುತ್ತೆ. ಅಂದಾಜು 4,76,000 ಅಂದಾಜು ಬೆಲೆ, ಅದು ಬೆಲೆ ಇದೆ. ಹಾಗಾಗಿ ಇವತ್ತು ಮತ್ತು ಅಲ್ಲಿಂದ ನಾವು FIR ಮಾಡಿ ಇವತ್ತು ನಮ್ಮ KFCC ಗೋದಾಮು ಅಲ್ಲಿ ತೊಗೊಂಬಂದು ಇಲ್ಲಿ ಅವರು ಹ್ಯಾಂಡ್ ಓವರ್ ಮಾಡಿದ್ದೀವಿ ಮ್ಯಾನೇಜರ್ಗೆ. ಈಗ ಅದು ಮುಂದಿನ ಪ್ರಕ್ರಿಯೆ ಚಾಲ್ತಿಯಲ್ಲಿ.
ಸರ್, ಈ ಅಕ್ಕಿದು ಏನೋ ವಿಶೇಷ ಸರ್? ಈ ಅಕ್ಕಿದು ಏನು?
ಅಕ್ಕಿದು ಇವತ್ತು ಅದು ಫುಡ್ ಗ್ರೇನ್ ಅಂತೇಳಿ ಇವತ್ತು ಎಲ್ಲ ಜನರಿಗೆ ಆ ಪೌಷ್ಟಿಕ ಆಹಾರ ಅದರೊಳಗೆ 1 ಕೆಜಿ ಮಿಕ್ಸ್ ಮಾಡಿರ್ತಾರೆ.
ಯಾವ ಅಕ್ಕಿ ಹೆಸರು ಏನು ಸರ್?
ಎಲ್ಲ KFCI ಅಂತೇಳಿ, Karnataka Food Corporation of India.
ಹಾಂ.
ಇದನ್ನು ಸರ್ಕಾರದಿಂದ ಸಪ್ಲೈ ಆಗ್ತದೆ ಅದು. ಆದರೆ ಇವರೆಲ್ಲ ಕಳ್ಳದಂಧೆಯಲ್ಲಿ ಮಾಲು ಇವ್ರು ಎಲ್ಲೆಲ್ಲಿ ತರ್ತಾರೋ ಗೊತ್ತಿಲ್ಲ. ಇದನ್ನು ಈಗ ಜಪ್ತಿ ಮಾಡಲಾಗಿದೆ.
ಹಾಂ, ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ಜಂಬಯ್ಯ ಗಣಾಚಾರಿ, ಫುಡ್ ಇನ್ಸ್ಪೆಕ್ಟರ್, ಶಾಪುರ್.